ಟಿಪ್ಪಿ ಕೈಲಾಸಂ ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತ ಕನ್ನಡ ಪ್ರಹಾಸನ ಪಿತಾಮಹ ಅಂತಲೂ ಕರೀತಾರೆ ಕನ್ನಡದ ರಂಗಭೂಮಿಯಲ್ಲಿ ವಿಶೇಷ ಪ್ರಯೋಗ ಮಾಡಿದವರು ಪೌರಾಣಿಕ ನಾಟಕಗಳಿಗೆ ಹೆಸರುವಾಸಿಯಾದ ಕನ್ನಡ ರಂಗಭೂಮಿಗೆ ಸಾಮಾಜಿಕ ನಾಟಕಗಳನ್ನು ಪರಿಚಯ ಮಾಡಿದವರು ಒಮ್ಮೆ ಟಿಪ್ಪಿ ಕೈಲಾಸಂ ಅವರ ಶಿಷ್ಯ ಡಾಕ್ಟರ್ ಶಿವರಾಮ್ ಅಂತ ರಾಶಿ ಅಂತ ಕರಿತಾಯಿದ್ರು ಅವರಿಬ್ಬರು ಸೈಕಲ್ನಲ್ಲಿ ಹೋಗ್ತಾ ಇದ್ದರಂತೆ ಮುಂದೆ ಒಂದು ಟಾಂಗಾದಲ್ಲಿ ಇಬ್ಬರು ಹೆಂಗಸರು ಪ್ರಯಾಣ ಮಾಡ್ತಾಯಿದ್ರು ಅವರ ಮುಖ ಇವರಿಗೆ ಕಾಣಿಸ್ತಾ ಇತ್ತು ಒಬ್ಬ ಹಿರಿಯ ಹೆಂಗಸು ಪಕ್ಕದಲ್ಲಿ ಒಬ್ಬ ಚಿಕ್ಕ ಯುವತಿ ಅವರಿಬ್ಬರೂ ಶಿವರಾಮು ಪದೇ ಪದೇ ನೋಡ್ತಾನೆ ಇದ್ರಂತೆ ಇದನ್ನು ಕೈಲಾಸಂ ಅವರು ಗಮನಿಸಿದ್ರು ಆ ಗಮನಿಸ್ಬಿಟ್ಟು ಕೇಳ್ತಾರೆ ಶಿವರಾಮ್ ಆ ಟಾಂಗಾದಲ್ಲಿ ಇರುವ ಹೆಂಗಸ್ರ ಬಗ್ಗೆ ನಿನಗೇನು ಅನಿಸುತ್ತಪ್ಪ ಅಂತ ಆಗ ಇವರು ಹೇಳ್ತಾರೆ ಸರ್ ದೇ ಸೀಮ್ ಟು ಬಿ ಫ್ರಮ್ ಎ ವೆರಿ ಕಲ್ಚರ್ಡ್ ಫ್ಯಾಮಿಲಿ ಆ್ಯಂಡ್ ದೇ ಆರ್ ವೆರಿ ಗುಡ್ ಲುಕ್ಕಿಂಗ್ ಅಂತಾರೆ ಆವಾಗ ಕೈಲಾಸಂ ಹೇಳ್ತಾರೆ ಥ್ಯಾಂಕ್ ಯು ಯು ಸೆಟ್ ದಟ್ ಆ ಹಿರಿಯ ಹೆಂಗಸು ನನ್ನ ಹೆಂಡತಿ ಪಕ್ಕದಲ್ಲಿ ಕೂತಿರುವ ಯುವತಿ ನನ್ನ ಮಗಳು ಅಂತ ಹೇಳ್ತಾರೆ ಅದನ್ನು ಕೇಳಿದಾಗ ಶಿವರಾಮ್ ಅವರಿಗೆ ಒಂದು ರೀತಿಯ ಆಘಾತವಾಗಿಬಿಡತ್ತೆ ಕಸಿ ಉಂಟಾಗ್ಬಿಡುತ್ತೆ ಕೈಲಾಸಂ ಅವರಿಗೆ ಏನೂ ಹೇಳೋದೇ ಇಲ್ಲ ಬಹಳ ವೇಗವಾಗಿ ಸೈಕಲ್ ತುಳ್ಕೊಂಡು ಮನೆಗೆ ಹೊಟ್ಟೆ ಒಂದು ಒಂದೂರು ತಿಂಗಳು ಎರಡು ತಿಂಗಳು ಕೈಲಾಸ ಮನೆಗೆ ಅವ್ರು ಬರೋದೇ ಇಲ್ಲ ಎಲ್ಲೋ ಒಂದು ಅಳುಕು ಆಮೇಲೆ ಕೈಲಾಸಂ ಅವರೇ ಹೇಳಿ ಕಳಿಸಿ ಅವ್ರನ್ನ ಮನೆಗೆ ಕರೆಸ್ಕೊಳ್ತಾರೆ ಮನೆಗೆ ಅವರು ಬಂದಾಗ ಅವ್ರನ್ನ ಕೂಡಿಸ್ಬಿಟ್ಟು ಅವ್ರ ಹೆಂಡತಿ ಮಗಳನ್ನು ಕರೆದು ಪರಿಚಯ ಮಾಡಿಕೊಡ್ತಾರೆ ಈಕೆ ನನ್ನ ಹೆಂಡತಿ ಈಕೆ ನನ್ನ ಮಗಳು ಅಂತ ಶಿವರಾಮ್ ಅವರು ನೋಡ್ತಾರೆ ಅವತ್ತು ಟಾಂಗದಲ್ಲಿ ನೋಡಿದ ಹೆಂಗಸರು ಬೇರೆ ಈ ಹೆಂಗಸರು ಬೇರೆ ಅವ್ರಿಗೆ ಅರ್ಥ ಆಗುತ್ತೆ ನನ್ನ ಗುರುಗಳು ಹೆಂಗಸರನ್ನು ಯಾವ ದೃಷ್ಟಿಯಿಂದ ನೋಡಬೇಕು ಅಂತ ನಾನು ಹೇಳಿಕೊಟ್ಟಿದ್ದಾರೆ ಮಹಾನ್ ಗುರುಗಳು ನಾನು ಸಣ್ಣವನ್ನಾಗ್ಬಿಟ್ಟೆ ಅಂತ ಮನಸ್ಸಿಗೆ ಬರುತ್ತೆ ಸ್ನೇಹಿತರೆ ನಿಜವಾದ ಗುರು ಮಾಡೋ ಕೆಲಸ ಇದ್ದೇನೆ ನಾವು ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಬೇಕು ಹೊಸ ಹೊಸ ವಿಚಾರಗಳನ್ನು ಕಲ್ತ್ಕೊಂಡಾಗ ನಮ್ಮಲ್ಲಿರುವ ಸಣ್ಣ ಸಣ್ಣ ಕೊರತೆಗಳು ತಪ್ಪುಗಳು ನಮ್ಮ ಅರಿವಿಗೆ ಬಂದಾಗ ನಾವು ತಿದ್ದುಕೊಂಡು ಮುಂದೆ ಹೋಗಬೇಕಲ್ವಾ